ಅಣುಕು ಪಂಚಾಯಿತಿ ಸಭೆಗೆ ಆಗಮಿಸಿರುವ ಅಧ್ಯಕ್ಷರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಕೋರುತ್ತೇನೆ. ಮತ್ತು ಅಣುಕು ಸಭೆಗೆ ಆಗಮಿಸಿರುವ ಉಪಾಧ್ಯಕ್ಷರು ಮತ್ತು ಪಿಡಿಒಗೂ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಕಾರ್ಯದರ್ಶಿಗಳು ಮತ್ತು ಸದಸ್ಯರುಗಳಿಗೂ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹಾಗೂ ಈ ಸಭೆಗೆ ಬಂದಿರುವ ಗ್ರಾಮ ಊರ ಗ್ರಾಮಸ್ಥರಿಗೂ ನಾನು ಧನ್ಯ ಹೃದಯಪೂರ್ವಕವಾಗಿ ಸ್ವಾ ನಾನು ಸ್ವಾಗತವನ್ನು ಕೋರುತ್ತೇನೆ. ಈ ಸಭೆಗೆ ನಿಮ್ಮೆಲ್ಲರಿಗೂ ಬ ನಿಮ್ಮೆಲ್ಲರಿಗೂ ಬಂದಿರುವುದು ನ ಸಂತೋಷವಾಗಿದೆ. ಮತ್ತು ನಿಮ್ಮ ಊರಿನ ಪ್ರಾಬ್ಲಮ್ ಅಥವಾ ಸಮಸ್ಯೆಗಳನ್ನು ಇವರ ಮುಂದೆ ನೀವು ಹೇಳಿಕೊಂಡರೆ ನಿಮ್ಮ ಸಮಸ್ಯೆಗಳನ್ನು ಇವರು ಬಗೆಹರಿಸುತ್ತಾರೆ.
ಮಾರ್ಗನಹಳ್ಳಿಯಲ್ಲಿ ನೀರಿನ ಸಮಸ್ಯೆವಿದೆ, ಅದಕ್ಕೆ ನೀವು ಯಾವ ಕ್ರಮ ಕೈಗೊಳ್ಳುತ್ತೀರಿ?
ಈಗ ನಾವು ಸರ್ಕಾರ ಕಡೆ ಸರ್ಕಾರ ಕಡೆಯಿಂದ ಜೆ ಜೆ ಎಂ ಅಂದರೆ ಜಲಜೀವನ್ ಮಿಷನ್ ಎಂಬ ಕ್ರಮವನ್ನು ಕೈಗೊಂಡಿದ್ದೇವೆ. ನಾವು ಮನೆ ಮನೆಗೂ ನಲ್ಲಿಯನ್ನು ಫಿಕ್ಸ್ ಮಾಡಿದ್ದೇವೆ. ಈಗ ಅದನ್ನು ನೀರು ನೀರನ್ನು ಸಂಗ್ರಹ ಮಾಡಲು ದೊಡ್ಡ ಟ್ಯಾಂಕರನ್ನು ಕಟ್ಟಿಸುತ್ತಿದ್ದೇವೆ. ಅದು ಈಗ ಮುಕ್ಕಾಲು ಭಾಗ ಕಟ್ಟಿಸಿ ಆಗಿದೆ. ಇನ್ನೂ ಸ್ವಲ್ಪ ಭಾಗ ಒಂದು ತಿಂಗಳಷ್ಟರಲ್ಲಿ ಕಟ್ಟಿಸುತ್ತೇವೆ. ಮತ್ತು ನೀರನ್ನು ಮನೆ ಮನೆಗೂ ಬಿಡುತ್ತೇವೆ. ಪೈಪನ್ನು ಮಣ್ಣಿನಲ್ಲಿ ಅಳವಡಿಸಿಕೊಂಡಿರುವುದರಿಂದ ದೊಡ್ಡ ದೊಡ್ಡ ವಾಹನಗಳು ಚಲಿಸು ಚಲಿಸುತ್ತಿರುವಾಗ ಪೈಪ್ ಒಡೆದುಕೊಡು ಒಡೆದುಕೊಳ್ಳುವ ಸಾಧ್ಯತೆ ಇದೆ. ಆದ್ದರಿಂದ ನೀವೇ ಹೊಂದಾಣಿಕೆ ಮಾಡಿಕೊಳ್ಳಬೇಕು.
ಹನಗನಹಳ್ಳಿ ಊರಿನ ನೀರಿನ ಸ್ವಚ್ಛತೆಯ ಬಗ್ಗೆ ವಿವರಿಸಿ.
ನಾವು ದಿನ ಎರಡು ವಾರಕ್ಕೊಮ್ಮೆ ನಲ್ಲಿ ಟ್ಯಾಂಕ್ಗಳನ್ನು ವಾಟರ್ ಮ್ಯಾನ್ ಅವರ ಪ್ರ ಉಪ ಉಪಕಾರ
ನಾವು ಕ್ಲೀನ್ ಮಾಡಿಸುತ್ತೇವೆ. ಮತ್ತೆ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಊರುಗಳ ಕೊಳವೆ ಬಾವಿಗಳಿನ್ ಬಾವಿಗಳಲ್ಲಿರುವ ನೀರಿನ ಸ್ವಚ್ಛತೆಯನ್ನು ಕೈಗೊಂಡಿರ್ತೇವೆ. ಅಲ್ಲಿ ಯಾವ ನೀರುಗಳು ಸ್ವಚ್ಛತವಾಗಿರುತ್ತದೆ ಆ ನೀರುಗಳನ್ನು ಮಾತ್ರ ನಾವು ಊರಿನ ಮನೆ ಮನೆಗೂ ಬಿಡುವುದು. ಅದೇ ಈ ರೀತಿಯ ಈ ರೀತಿಯ ಪರಿಹಾರವನ್ನು ನಾವು ಮಾಡುತ್ತಿದ್ದೇವೆ.
ಬೇಬಿಯಲ್ಲಿ ಚರಂಡಿ ಸ್ವಚ್ಛತೆಯ ಬಗ್ಗೆ ತಿಳಿಸಿರಿ.
ನಾವು ಚರಂಡಿಗಳನ್ನು ಸ್ವಚ್ಛಗೊಳಿಸಿ ಸ್ವಚ್ಛತಾ ವಾಹನದ ಮೂಲಕ ಅದನ್ನು ಊರಿಂದ ಆಚೆ ಹಾಕಿಸುತ್ತೇವೆ. ಆಮೇಲೆ ಬ್ಲೀಚಿಂಗ್ ಪೌಡರ್ಗಳನ್ನು ಹಾಕಿಸಿ ಸ್ವಚ್ಛ ಮಾಡಿ ಕೀಟನಾಶಕಗಳನ್ನು ಹಾಕಿ ಸಿಂಪಡಿಸಿ ಕೀಟಗಳು ಜಾಸ್ತಿ ಆಗದಂತೆ ನೋಡಿಕೊಳ್ಳುತ್ತೇವೆ. ಈ ರೀತಿಯಾಗಿ ಚರಂಡಿ ಸಮಸ್ಯೆಯನ್ನು ಪರಿಹಾರ ಮಾಡುತ್ತೇವೆ.
ನಮ್ಮ ಕಾರೆಕಟ್ಟೆ ಬೀದಿಯಲ್ಲಿ ರೋಡೆಲ್ಲ ಕಿತ್ತೋಗಿದೆ, ಯಾವಾಗ ಮಾಡಿಸ್ಕೊಡ್ತೀರಾ?
ನಾವು ಸರ್ಕಾರಕ್ಕೆ ಲೆಟರ್ ಅನ್ನು ಕಳುಹಿಸಿದ್ದೇವೆ. ಸರ್ಕಾರ ಕಡೆ ಸರ್ಕಾರದ ಕಡೆಯಿಂದ ಒಪ್ಪಿಗೆ ಬಂದ ತಕ್ಷಣ ನಾವು ಕೆಲಸವನ್ನು ಪ್ರಾರಂಭಿಸುತ್ತೇವೆ. ಕೆಲಸವನ್ನು ನಾವು ರೋಡಿಗೆ ವ್ಯವ ಸ್ವಚ್ಛತೆ ಮಾಡಿಸಿ ಅದರ ಮೇಲೆ ಕಾಂಕ್ರೀಟನ್ನು ಹಾಕಿ ಸ್ವಚ್ಛ ಕಾಂಕ್ರೀಟನ್ನು ಹಾಕಿಸಿ ನಾವು ರೋಡನ್ನು ಕಟ್ಟಿಸುತ್ತೇವೆ. ಈ ರೀತಿಯಾಗಿ ನಾವು ರೋಡಿನ ಕಾಮಗಾರಿಕೆಯನ್ನು ರೆಡಿ ಮಾಡಿಸ್ಕೊಡ್ತೀವಿ.
ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಸ ಶಾಲೆಗಳಲ್ಲಿ ಕುಡಿಯುವ ನೀರು ಮತ್ತು ಶೌಚಾಲಯಗಳಲ್ಲಿ ಕೊರತೆ ಉಂಟಾಗಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.
ನೀರಿನ ಸ್ವಚ್ಛತೆಯ ಕುಡಿಯುವ ನೀರಿನ ಯಂತ್ರವನ್ನು ನಾವು ಎಲ್ಲ ಶಾಲೆಗಳಿಗೂ ಕೊಡಿ ಕೊಡಿಸಿದ್ದೀವಿ. ಮತ್ತು ಇನ್ನೂ ಯಾವಾರ ಶಾಲೆಗಳಲ್ಲಿ ಉಳಿಕೆ ಇದ್ದರೆ ಹೇಳಿದ್ರೆ ನಾವು ಮಾಡಿಸ್ಕೊಡ್ತೀವಿ. ಮತ್ತು ಶೌಚಾಲಯ ಬಗ್ಗೆ ಹೇಳಬೇಕು ಅಂದರೆ ಅದನ್ನು ನಾವು ಎಲ್ಲ ಶಾಲೆಯಲ್ಲೂ ಮಾಡಿಸ್ಕೊಟ್ಟಿದ್ದೀವಿ ನೀಟಾಗೆ. ಅದು ಇನ್ನೂ ಅದನ್ನು ಒಂದು ಸ್ವಲ್ಪ ಶಾಲೆಗಳಲ್ಲಿ ಮಾಡಿಸಿಲ್ದೆ ಹೋದರೆ ಅದನ್ನು ಹೇಳಿದ್ರು ಮಾತ್ರ ಮಾಡಿಸ್ಕೊಡ್ತೀವಿ ಅಂತ ಈ ಮೂಲಕ ತಿಳಿಸ್ತೀವಿ.
ನಿಂತ್ಕೊ ನೀನು.
ಇನ್ನೊಂದು ಯಾವ್ದಾದ್ರು ಸಮಸ್ಯೆ ಇದ್ರೆ ಕೇಳಬಹುದು.
ನಮ್ಮ ಬೀದಿಗಳಲ್ಲಿ ಲೈಟ್ ಎಲ್ಲ ಯಾವಾಗ ಹಾಕ್ಸ್ಕೊಡ್ತೀರಾ? ನಾವೀಗ ಎಲ್ಲ ಬೀದಿಗಳಲ್ಲಿ ಲೈಟ್ ಹಾಕ್ಸ್ಕೊಟ್ಟಿದೀವಿ. ನಿಮ್ಮ ಬೀದಿ ಹೊಸದಾಗಿರೋದ್ರಿಂದ ನಾವು ಶೀಘ್ರದಲ್ಲೇ ಅದನ್ನ ಹಾಕ್ಸ್ಕೊಡ್ತೀವಿ ಅಂತ ತಮ್ಮ ಮೂಲಕ ಕೇಳಿಕೊಳ್ಳುತ್ತೀವಿ.
ನಮ್ಮೂರಲ್ಲಿ ನಾಯಿ ಕಾಟ ಆಗ್ಬಿಟ್ಟೈತೆ, ಮಕ್ಳುಗಳಿಗೆ ಕಾಟ ಕೊಡ್ತೈತೆ, ಯಾರು ಕೇಳೋರೇ ಇಲ್ವಲ್ಲ, ಏನ್ ಕೇಳ್ತಾ ಇದ್ದೀರಾ ನೀವು?
ಏನು ಮಾತಾಡ್ತಿ?
ನಾವು ಪರಿಹಾರ ಕೊಂಡ್ಕೋತೇವೆ, ಶೀಘ್ರದಲ್ಲೇ ಮಾಡ್ಕೊಡ್ತೀವಿ.
ಈ ಸಭೆಗೆ ನೀವೆಲ್ಲ ಬಂದು ನಿಮ್ಮ ಸಮಸ್ಯೆಗಳನ್ನು ಪರಿಹಾರಗಳನ್ನು ಕೊಂಡ್ಕೊಂಡಿದ್ದೀರಾ. ಇನ್ ಮುಂದೆ ನಮ್ಮ ಪಂಚಾಯಿತಿ ಸಹಕ ಸಹಕರಿಸುತ್ತೆ. ನೀವೆಲ್ಲ ಬಂದಿರೋದಕ್ಕೆ ತುಂಬಾ ಧನ್ಯವಾದಗಳು.